ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಮ್ಮ ಜನಪ್ರತಿನಿಧಿಗಳು ಯಾವ ರೀತಿ ಇರಬೇಕು ಅನ್ನೋ ಹೋರಾಟನ ನಡೀತಾ ಇಲ್ಲ. ಸಮಾಜದ ಇತರ ಹೋರಾಟ ನಡೀತಿದೆ, ಆದ್ರೆ ಈ ಜನಪ್ರತಿನಿಧಿಗಳು ಯಾವ ರೀತಿ ಇರಬೇಕು ಅನ್ನೋ ಹೋರಾಟನೇ ಇಲ್ಲ. ಲಾಲು ಪ್ರಸಾದ್ ಯಾದವ್ ಅಂತ ತಗೋಣ, ಅವರು ಮುಖ್ಯಮಂತ್ರಿ ಆದರು. ಏನು ಏನು ಬರ್ತಿತ್ತು? ಏನು ಬರೋದಿಲ್ಲ. ಮವಿ ಹಗ ಮೇವಿನ ಹಗರನಲ್ಲಿ ಸಿಕ್ಕೊಂಡು ನರಳಾಡಿ ಹೋದರು. ಎಂಟನೇ ಪಾಸ. ನಂತರ ರಾಬಡಿ ದೇವಿ ಸಾಲಿಗೆ ಹೋಗಿಲ್ಲ, ಮುಖ್ಯಮಂತ್ರಿ ಹೆಬ್ಬಟ್ಟಾಕ್ತಿದ್ರು. ಏನು ರಾಮವಿಲಾಸ್ ಪಾಸ್ವಾನ್ ಏನು ಕಲ್ತಿದ್ರು? ಉಮಾಭಾರತಿ ಏನೂ ಇಲ್ಲ ಇಲ್ಲ. ನಂತರ ಮಾಯಾವತಿ, ಮಾಯಾವತಿಯವರು ನಾಲ್ಕು ಸಲ ಮುಖ್ಯಮಂತ್ರಿ, ಐರನ್ ಲೇಡಿ ಅಂತ ಕರ್ಸ್ಕೊಂಡ್ರು. ಇಂಥವ್ರು ಎರಡು ಜನ ಅದಾರ. ಇವ್ರನ್ನ ಯಾರು ಆರಿಸ್ತಂದ್ರು? ನೀವು ಆರಿಸ್ತಂದ್ರಿ. ಅಂದರೆ ಇವ್ರಿಗೊಂದು ಡಿಗ್ರಿ ಬೇಕು. ಎಮ್ ಎಲ್ ಎ ಆಗ್ಬೇಕಂದ್ರೆ ಒಂದು ಡಿಗ್ರಿ ಬೇಕು, ಮಂತ್ರಿ ಆಗ್ಬೇಕಂದ್ರೆ ಡಬಲ್ ಡಿಗ್ರಿ ಬೇಕು, ಮಾಸ್ಟರ್ ಡಿಗ್ರಿ ಬೇಕು. ಅದು ಹೋರಾಟ ಯಾವಾಗ ಮಾಡೋರು? ಹೋರಾಟ ಇಲ್ಲ. ರೊಕ್ಕ ತೆಗೆದು ಓಟ್ ಹಾಕೋದು, ರೊಕ್ಕ ತೆಗೆದು ಓಟ್ ಹಾಕೋದು. ಮತ್ತು ನಿಮ್ಮ ಚೀಟಿ ಮನೆಗೆ ತಂದು ಕೊಡ್ಬೇಕು. ಅಲ್ಲಿ ಎರಡು ನಿಮಿಷ ನಿಲ್ಲಂಗಿಲ್ಲ ಕೌಂಟ್ರದಲ್ಲಿ. ಎಲ್ಲ ಮನ್ಯಾಗ ಬೇಕು, ದುಡ್ಡು ಮನ್ಯಾಗ ಬರ್ಬೇಕು, ಚೀಟಿನ ಮನ್ಯಾಗ ಬರ್ಬೇಕು. ಸಾವಕಾಶ ಹೋಗಿ ಓಟ್ ಹಾಕೋರು. ಐದು ವರ್ಷ ಮಲಿಗೆ ಬಿಡೋರು. ಚಿಕ್ಕೋಡಿ ಎಂ ಪಿ ಡೈರೆಕ್ಟಾಗಿ ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬಂದರು. ಯಾರು ಯಾವ ಯಾವ ಒಂದು ಇದನ್ನು ಇಟ್ಕೊಂಡು ನೀವು ಓಟ್ ಹಾಕಿರಿ? ಒಂದೇ ಲೋಕಸಭೆ ಕ್ಷೇತ್ರ ತಗೋಣ, ಅವ್ರ ವಿರುದ್ಧ ಇದ್ದವ್ರು ಯಾರು? ಅನುಭವಿಗಳು ಯಾರೇ ಇರಲಿ ಅವರು. ಬಿ ಜೆ ಪಿ ಕಾಂಗ್ರೆಸ್ ನೋಡಬೇಡ್ರಿ, ಪಕ್ಷ ನೋಡಬೇಡ್ರಿ. ಈಗ ಪಕ್ಷ ನೋಡ್ರೆ ಮತ್ತೆ ಮುಗೀತು ನಿಮ್ಮ ಕತೆ. ವ್ಯಕ್ತಿ ನೋಡ್ಬೇಕು, ಅವನು ಎಜುಕೇಷನ್ ನೋಡ್ಬೇಕಲ್ಲ. ಹಿಂಗಾಗಿ ಅವರು ಕೋಟ್ಯಾಧೀಶರಾಗ್ತಾ ಇದ್ದಾರೆ ಮತ್ತು ಕೋಟಿ ಕೋಟಿ ಹಣ ಗಳಿಸ್ತಾ ಇದ್ದಾರೆ. ನೀವು ನೋಡ್ಕೋತ ಕೂತೀರಿ. ಮತ್ತು ರಾಜಕಾರಣಕ್ಕೆ ಬೇಯೋದು, ಐದು ವರ್ಷದಾಗ ಇಪ್ಪತ್ತು ಕೋಟಿ ಮಾಡಿದ, ಐವತ್ತು ಕೋಟಿ ಮಾಡಿದ ಅಂತೇಳಿ. ನೀವ ಐದುನೂರು, ಸಾವಿರ, ಎರಡು ಸಾವಿರ ತೊಗೊಂಡು ಓಟ್ ಹಾಕೋರು. ಇದು ಹೋಗ್ಬೇಕು. ಇದಕ್ಕಾಗಿ ಹೋರಾಟ ಮಾಡತ್ತೀರೇನು? ಎಲ್ಲ ಎಲ್ಲ ಹೋರಾಟಗಾರರು ನಾವು ಕೇಳತ್ತೇವೆ. ಇದಕ್ಕಾಗಿ ಎಂದು ಹೋರಾಟ ಮಾಡಿದ್ರೇನು? ಹೋರಾಟ ಪ್ರಾರಂಭ ಆಗ್ಬೇಕು. ಎಲ್ಲರೂ ತಮ್ಮ ತಮ್ಮವಾಗಿ ಹೋರಾಟ ಮಾಡತ್ತಾರ, ಸ್ವಂತ ಸ್ವಾರ್ಥಕ್ಕಾಗಿ ಹೋರಾಟ ಮಾಡ್ತಾರ, ಸಮಾಜ ಸೇವೆಗಾಗಿ ಹೋರಾಟ ಯಾಕೆ ಮಾಡ್ತಾಯಿಲ್ಲ? ಹೀಗಾಗಿ ಸಜ್ಜನರು ಆರಿಸಿ ಬರ್ತಾಯಿಲ್ಲ, ಶಿಕ್ಷಣ ತಜ್ಞರು ಆರಿಸಿ ಬರ್ತಾಯಿಲ್ಲ, ಬಲ್ಲವರು ಆರಿಸಿ ಬರ್ತಾಯಿಲ್ಲ, ಸಮಾಜ ಬಗ್ಗೆ ಕಳ್ಕಳಿರ್ತಕ್ಕಂಥವ್ರು ಆರಿಸಿ ಬರ್ತಾಯಿಲ್ಲ, ಜ್ಞಾನಿಗಳಿಲ್ಲ, ಬಲ್ಲವರಿಲ್ಲ. ಹೀಗಾಗಿ ಸಂಸತ್ತಿನಲ್ಲಿ ನೋಡ್ರಲ್ಲ, ಒಂದೊಂದು ನಿಮಿಷಕ್ಕೆ ಎಷ್ಟೆಷ್ಟು ಎಷ್ಟು ಖರ್ಚು ಬರ್ತದೆ ಒಂದು ನಿಮಿಷಕ್ಕೆ. ಅದು ದುಡ್ಡು ಯಾರ್ದು? ನಮ್ಮ ದುಡ್ಡು. ಅಲ್ಲಿ ಏನು ಮಾಡತ್ತಾರ?
ರಾಮ್ಜಿ ರಾಮ್ಜಿ ಅಂತ ನರೇಗಾದ್ದು ಹೋರಾಟ ಅವ್ರದ್ದು. ಇವತ್ತು ಜಾಹೀರಾತು ನೋಡ್ರಲ್ಲ, ಸಿದ್ದರಾಮಯ್ಯ, ಖರ್ಗೆ ಅವರು, ನಂತರ ರಾಹುಲ್ ಗಾಂಧಿ ಬಡಿಗೆ ತಗೊಂಡ ಮಹಾತ್ಮ ಗಾಂಧಿ ಬೆನ್ನ ಹತ್ತಿದಾನೆ ಅಂಥ ತೊಗೊಂಡಾರಿ ಫೋಟೋ. ಒಂದು ಎಷ್ಟು ವಿಕೃತ ಬಿ ಜೆ ಪಿಯವ್ರು ಮಾಡಿದಾರೆ ಅದನ್ನು. ಅದನ್ನು ಕಾಂಗ್ರೆಸ್ ಅವ್ರು ಸಮರ್ಥನೆ ಮಾಡ್ಕೋತಾರೆ. ವಿಕೃತ ಮನಸ್ಸುಗಳು ಇದ್ರನ ಅಲ್ಲಿ ಹಂಗೆ ಹೋಗೋದಲ್ಲ ಅಂಥ ಫೋಟೋಗಳು ಬರೋವು. ದೊಡ್ಡ ಅನಾಹುತ ಫೋಟೋ ಇವತ್ತಿನ ಎಲ್ಲ ಪೇಪರ್ದಾಗ. ಮಹಾತ್ಮ ಗಾಂಧಿ ಬಡಿಗೆ ಹಿಡ್ದಾರ, ನಂದು ಖರ್ಗೆ ಅಂತ ತೋರ್ಸಾತ್ತಾರ ಬಡಿಗೆ, ಸಿದ್ದರಾಮಯ್ಯ ತೋರ್ಸಾತ್ತಾರ, ರಾಹುಲ್ ಗಾಂಧಿ ಬಡಿಗೆ ತೋರ್ಸಾತ್ತಾರ. ಅಂದ್ರೆ ನಾನು ವಿರೋಧ ನೀವು ಕೆಲಸ ಮಾಡತ್ತೀರಂತ ಎಂಥ ಫೋಟೋ ಅದು. ಅಂದ್ರೆ ಜನರನ್ನೇ ದಿಶಾಬಲ್ ಮಾಡತ್ತಾರ ಅವರು. ಯಾಕೆ ಮಾಡತ್ತಾರ? ಅವ್ರ ಶಿಕ್ಷಣ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಒಂದಾಗೈತಿ, ಏಳನೇತೆ ಪಾಸಾಗಿದ್ದರು, ಮಂತ್ರಿ ಹೆಸರು ಬೇಡ ಗೊತ್ತಿಲ್ಲ, ಆದರೆ ಇದ್ದರು ಅವರು ಶಿಕ್ಷಣ ಇಲಾಖೆ ಸಚಿವರು. ಇಂಥವ್ರು ಎಷ್ಟು ಬಂದಿದ್ದಾರೆ ಇಡೀ ದೇಶ ತುಂಬೆಲ್ಲ. ಹೀಗಾಗಿ ಎಂಬತ್ತು ಪರ್ಸೆಂಟ್ ರಾಜಕಾರಣ ಭ್ರಷ್ಟ ಆಗಿದ್ದಾರೆ. ಮತ್ತು ಮೂವತ್ತು ಪರ್ಸೆಂಟ್ ಕೊಲೆಗಾರರು ಅವರು ಇವರು ಆರಿಸಿ ಬರ್ತಾರೆ. ಮತ್ತು ಆರಿಸಿ ಕೊಟ್ಟವ್ರು ಯಾರು? ನೀವ. ಎಲ್ಲಿವರೆಗೆ ನೀವು ದುಡ್ಡು ತೆಗೆದುಕೊಂಡು ಓಟ್ ಹಾಕ್ತೀರಿ ಅಲ್ಲಿವರೆಗೆ ನೀವು ಮಾತಾಡುವಂಥ ನೈತಿಕತೆಯನ್ನು ಕಳ್ಕೊತೀರಿ. ಅಂಬೇಡ್ಕರ್ ಅದನ್ನು ಹೇಳಿದರು, ನೀವು ದುಡ್ಡು ತೊಗೊಂಡು ಓಟ್ ಹಾಕಿದಂದ್ರೆ ನಿಮ್ಮ ಹೆಂಡತಿ ಮಕ್ಕಳನ್ನು ಮಾರಿದಂತೆ ಅಂತ. ಎಷ್ಟು ದೊಡ್ಡ ಶಬ್ದವನ್ನು ಹೇಳಿದರು, ಕಠೋರ ಶಬ್ದವನ್ನು ಹೇಳಿದರು. ಚಿಕ್ಕೋಡಿಗೆ ಆರಿಸ್ತಂದ್ರಪ್ಪ, ಏನು ಒಂದು ಗ್ರಾಮ ಪಂಚಾಯತಿ ಆರಿಸಿ ಬಂದಿದ್ರಾ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆರಿಸಿ ಬಂದಿದ್ರಾ, ಎಮ್ ಎಲ್ ಎ ಆರಿಸಿ ಬಂದಿರಾ, ಏನು ಅನುಭವ ಇದೆ? ಇನ್ನು ಅಲ್ಲಿ ಹೋಗಿ ಸಂಸತ್ತಲ್ಲಿ ಹೋಗಿ ಏನು ಮಾಡೋರು? ನೀವು ಹಾಕಿರಿ, ಸಜ್ಜಿ ಜಾರಕಿಹೊಳಿ ಮಾತು ಕೇಳಿ ಹಾಕಿರಿ, ಅವ್ರ ಮುಖ ನೋಡಿ ಹಾಕಿರಿ. ಮುಂದೆ ಈಗ ಕೇಳಕ್ಕೆ ಹೋಗ್ರಲ್ಲ, ಭೇಟಿ ಆಗಿರಲ್ಲ, ಭೇಟಿ ಆದ್ರೆ ಮಾತಾಡೋಕೆ ಬರಂಗಿಲ್ಲಲ್ಲ. ಮತ್ತು ಸಂಸತ್ತಿನಲ್ಲಿ ಒಂದು ದಿವಸ ಮಾಡ ಮಾತಾಡಂಗಿಲ್ಲ ಅವ್ರು. ಐದು ವರ್ಷ ನೋಡ್ರಿ ನೀವು, ಬರೀ ಹಾಜರಿ ಹಾಕೋದು, ಟಿ ಎ ಡಿ ಎ ತೆಗೆದುಕೊಂಡು ಬರೋದು. ನಿಮ್ಮ ಕ್ಷೇತ್ರದ ಬಗ್ಗೆ ಅನೇಕ ಸಮಸ್ಯೆಗಳದಾವಲ್ಲ, ಯಾತ್ ನೀರಾವರಿ ಬಗ್ಗೆ ಸೊಟ್ಟ ಸಮಸ್ಯೆಗಳಿದಾವೆ. ಎಂಟು ಯಾತ್ ನೀರಾವರಿಗೆ ದುಡ್ಡು ಬೇಕಾಗಿದೆ, ಅದಕ್ಕೇನು ಸರ್ಕಾರಕ್ಕೆ ಮನವರಿಕೆ ಮಾಡ್ಬೇಕು. ದೇವೇಗೌಡರು ಮಾತಾಡಿದರು, ಕೊನೆ ಕ್ಷಣಪ್ಪ ನಮ್ಮ ಕರ್ನಾಟಕದ ರೈತರಿಗೆ ಕುಡಿಯೋಕೆ ನೀರಿಲ್ಲ, ಅನೇಕ ನೀರಾವರಿ ಯೋಜನೆ ಹಣ ಇಲ್ಲ, ಅವರೊಬ್ಬರು ಮಾತಾಡಿದರು. ಅಂಥವ್ರನ್ನ ಆರಿಸ್ತಾರೆ, ಬಲ್ಲವ್ರನ್ನ ಆರಿಸ್ತಾರೆ. ಶಿಕ್ಷಣ ಇರಬೇಕು, ಅಟ್ಲೀಸ್ಟ್ ಡಿಗ್ರಿ ಇರ್ಬೇಕು ಅವ್ರಿಗೆ. ಅದನ್ನು ನೀವು ಮಾಡ್ತೀರಂತ ನಾ ಭಾವಿಸಿದ್ದೇನೆ. ಇಲ್ಲಾಂದ್ರೆ ಪ್ರಜಾಪ್ರಭುತ್ವ ಬರೇ ಹೇಳ್ಕೊತ ಹೋಗೋದು, ಸಮಾಜ ಕೆಟ್ಟು, ರಾಜಕಾರಣ ಕೆಟ್ಟು, ಅಧಿಕಾರಿಗಳು ಕೆಟ್ಟರು ಅಂತ ಹೇಳಂಗಿಲ್ಲ. ಮತ್ತಿನ್ನು ಈ ಹೆಬ್ಬಟ್ಟದವ್ರ ಮುಂದೆ I A S, I P S, K P S C, U P S C pass ಆದವರು, ತಹಸೀಲ್ದಾರು, ಎ ಸಿಗಳು, ಇವ್ರ ಮುಂದೆ ಕೈ ಕಟ್ಟಿ ನಿಲ್ಲುವಂಥ ಪರಿಸ್ಥಿತಿ ತಂದವ್ರು ಯಾರು? ನೀವ. ಮತ್ತು ಉದ್ಧಾರ ಆಗತ್ತಂದ್ರೆ ಊರು ಹೆಂಗೆ ಉದ್ಧಾರ ಆಗ್ತಿತ್ತು? ಅವ್ರು ಉದ್ಧಾರ ಆಗ್ತಾರೆ. ಇದಕ್ಕೆಲ್ಲ ನೀವೇ ಕಾರಣ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.